ಆ, ಶಿಗ್ಗಾಂವ್ ಸವಣೂರು ಉಪಚುನಾವಣೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾಳಷ್ಟು ಜನ ಆಕಾಂಕ್ಷಿಗಳು ಬಂದಿದ್ದಾರೆ. ಆದರೂ ರಾಣೆಬೆನ್ನೂರದಿಂದ ಕೂಡ ಆರ್ ಶಂಕರ್ ಅವರು ನಾನೇ ಕೂಡ ಇಲ್ಲಿ ಉಪಚುನಾವಣೆಗೆ ಅಭ್ಯರ್ಥಿ ಅಥವಾ ಆಕಾಂಕ್ಷಿ ಅಂತ ಹೇಳಿ ಹೇಳ್ಕೊಂತ ಪ್ರತಿಯೊಂದು ಹಳ್ಳಿಯಲ್ಲಿ ಆ, ಸಂಘಟನೆ ಮೂಲಕ ಅಥವಾ ಕೆಲವೊಂದು ಹುಡುಗರನ್ನ ಕರ್ಕೊಂಡೆಲ್ಲ ಆ, ಓಡಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಏನಂತೀರ?
ಮೊದಲನೇದಾಗಿ ಆರ್ ಶಂಕರ್ ಬಗ್ಗೆ ನಮ್ಗೆ ಗೌರವ ಇದೆ. ಅವರೊಬ್ಬ ಕುರುಬ ಸಮುದಾಯದ ನಾಯಕರಿರೋದ್ರಿಂದ ಹಿಂದಿನ ಒಂದು ಚುನಾವಣೆಯಲ್ಲಿ ತಮ್ಮದೇ ಆದಂಥ ಒಂದು ಪಕ್ಷ ಕಟ್ಟಿಕೊಂಡು ರಾಣೆಬೆನ್ನೂರಲ್ಲಿ ಶಾಸಕರಾಗಿದ್ದು ಗೊತ್ತೈತಿ. ಮೊನ್ನೆ ನಡೆದಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರಾಗಿ ಸೋಲಿದ್ದು ಸೋಲು ಸೋಲುಂಡಿದ್ದು ತಮ್ಗೆ ಗೊತ್ತಿದ್ದ ವಿಷಯ. ನಾನು ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ, ಅವರು ನಮ್ಮ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಅವ್ರ ಕೊಡುಗೆ ಏನು, ಕ್ಷೇತ್ರದ ಜನರಿಗೆ ಅವ್ರ ಕೊಡುಗೆ ಏನು ಒಂದು. ಎರಡನೇದ್ದು, ನಮ್ಗೆ ಹೈಕಮಾಂಡ್ ಕೊನೆ ಗಳಿಗೆಯಲ್ಲಿ ಏನಾದರೂ ವಿಚಾರ ಮಾಡಿ ಕುರುಬ ಸಮುದಾಯಕ್ಕೆ ಟಿಕೆಟ್ ಕೊಡ್ಬೇಕಂತೇಳಿ ಏನೋ ನಿರ್ಣಯ ತೊಗೊಂಡ್ರು ಸನ್ಮಾನ್ಯ ಯಾಸೀರ್ ಅಹಮದ್ ಖಾನ್ ಪಠಾಣ್ ಸಾಹೇಬರು, ಸೋಮಣ್ಣ ಬೇವಿನಮರದಾಗಿರ್ಬೋದು, ಸಂಜೀವಣ್ಣ ನೀಲಿಯವರು, ಇವ್ರ ನೇತೃತ್ವದಲ್ಲಿ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ತೊಂಬತ್ಮೂರು ಸಾವಿರ ಮತಗಳನ್ನು ಪಡೆದಿರ್ತಕ್ಕಂಥ ವಿನೋದ್ ಅಸೂಟಿ ಅವ್ರು ಕೊಡಲಿಲ್ಲ, ಏನು ತಪ್ಪೈತಿ? ಲೋಕಲ್ ಆಗಿರ್ತಕ್ಕಂಥ ಗುಡ್ಡಪ್ಪಣ್ಣ ಜಲ್ದಿ ಟಿಕೆಟ್ ಕೊಡಲಿ ಅವರು, ನಾವು ಕುರುಬರ ಪರವಾಗಿ ನಿಲ್ತೀವಿ. ಅಲ್ಲಿಂದ ಬಂದು ಯಾಕಂದ್ರೆ ಇಲ್ಲಿ ಕುರುಬರಿಲ್ಲ, ಕುರುಬ ಸಮುದಾಯದ ಸ್ಟ್ರಾಂಗ್ ಲೀಡರ್ ಇಲ್ಲ ಅಲ್ಲಿ, ಘಟಾನುಘಟಿ ಲೀಡರ್ ಶಿಗ್ಗಾಂವ್ ಸವಣೂರು ತಾಲೂಕಿನಾಗ ಅದಾರ ಕುರುಬರು, ಅವ್ರು ಮಾಡಲಿಲ್ಲ, ಅವ್ರು ಸಪೋರ್ಟ್ ಮಾಡ್ತೀವಿ ನಾವು. ಅಲ್ಲಿಂದ ಬಂದು ನಾನು ಅದನ್ನು ನೀನು ಅದನ್ನು ಅಂತಂದ್ರೆ ಅದಕ್ಕೆ ನಾವು ಒಪ್ಪಾಗಿಲ್ಲ.